ಎರಡು ಕಪ್ಪೆಗಳು. ಒಮ್ಮೆ ಕಪ್ಪೆಗಳ ಗುಂಪು ನೀರನ್ನು ಹುಡುಕುತ್ತಾ ಕಾಡಿನಲ್ಲಿ ಅಲೆದಾಡುತ್ತಿತ್ತು. ಇದ್ದಕ್ಕಿದ್ದಂತೆ ಗುಂಪಿನಿಂದ ಎರಡು ಕಪ್ಪೆಗಳು ಆಕಸ್ಮಿಕವಾಗಿ ಆಳವಾದ ಗುಂಡಿಗೆ ಬಿದ್ದವು. ಗುಂಪಿನಲ್ಲಿರುವ ಇತರ ಕಪ್ಪೆಗಳು ಹಳ್ಳದಲ್ಲಿರುವ ತಮ್ಮ ಸ್ನೇಹಿತರ ಬಗ್ಗೆ ಚಿಂತೆ ಮಾಡುತ್ತಿದ್ದವು. ಹೊಂಡ ತುಂಬಾ ಆಳವಾಗಿರುವುದನ್ನು ನೋಡಿ ಎರಡು ಕಪ್ಪೆಗಳಿಗೆ ಆಳವಾದ ಗುಂಡಿಯಿಂದ ತಪ್ಪಿಸಿಕೊಳ್ಳಲು ದಾರಿಯಿಲ್ಲ, ಪ್ರಯತ್ನಿಸಿದರೂ ಪ್ರಯೋಜನವಿಲ್ಲ ಎಂದು ಹೇಳುತ್ತಿದ್ದವು. ಎರಡು ಕಪ್ಪೆಗಳು ಹಳ್ಳದಿಂದ ಜಿಗಿಯಲು ಪ್ರಯತ್ನಿಸಿದಾಗ ಅವರು ಅವರನ್ನು ನಿರುತ್ಸಾಹಗೊಳಿಸುವುದನ್ನು ಮುಂದುವರೆಸಿದರು. ಇಬ್ಬರು ಎಷ್ಟೇ ಪ್ರಯತ್ನ ಪಟ್ಟರೂ ಯಶಸ್ವಿಯಾಗಲಿಲ್ಲ. ಶೀಘ್ರದಲ್ಲೇ ಎರಡು ಕಪ್ಪೆಗಳಲ್ಲಿ ಒಂದು ಕಪ್ಪೆ ಹಳ್ಳದಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ನಂಬಲು ಪ್ರಾರಂಭಿಸಿತು ಮತ್ತು ಅಂತಿಮವಾಗಿ ಪ್ರಯತ್ನ ಮಾಡುವುದನ್ನು ಬಿಟ್ಟು ಸತ್ತು ಹೋಯಿತು. ಎರಡನೇ ಕಪ್ಪೆ ತನ್ನ ಪ್ರಯತ್ನಗಳನ್ನು ಮುಂದುವರೆಸುತ್ತಿತ್ತು. ಅಂತಿಮವಾಗಿ ಹಳ್ಳದಿಂದ ತಪ್ಪಿಸಿಕೊಳ್ಳಲು ಸಾಕಷ್ಟು ಎತ್ತರಕ್ಕೆ ಜಿಗಿದು ತನ್ನ ಪ್ರಾಣವನ್ನು ಉಳಿಸಿಕೊಂಡಿತು. ಇದನ್ನು ನೋಡಿದ ಇತರ ಕಪ್ಪೆಗಳು ಆಘಾತಕ್ಕೊಳಗಾದವು ಮತ್ತು ಅವನು ಅದನ್ನು ಹೇಗೆ ಮಾಡಿದನು ಎಂದು ಆಶ್ಚರ್ಯಪಟ್ಟವು. ವ್ಯತ್ಯಾಸವೆಂದರೆ ಇನ್ನೊಂದು ಕಪ್ಪೆ ಕಿವುಡಾಗಿತ್ತು ಮತ್ತು ಗುಂಪಿನ ನಕಾರಾತ್ಮಕ ಮಾತುಗಳನ್ನು ಕೇಳಲು ಸಾಧ್ಯವಾಗಲಿಲ್ಲ. ಬದಲಿಗೆ ಅವರು ತಮ್ಮ ಪ್ರಯತ್ನಗಳನ್ನು ಹುರಿದುಂಬಿಸುತ್ತಿದ್ದಾರೆ ಮತ್ತು ನೆಗೆಯುವುದನ್ನು ಉತ್ತೇಜಿಸುತ್ತಿದ್ದಾರೆ ಎಂದು ಆ ಎರಡನೇ ಕಪ್ಪೆಯು ಭಾವಿಸಿತ್ತು. ಕಥೆಯ ನೈತಿಕತೆ: ನೀವು ಬೇರೆಯವರ ಮಾತುಗಳಿಗೆ ಕಿವಿ ಕೊಟ್ಟಾಗ ಮಾತ್ರ ಇತರರ ಅಭಿಪ್ರಾಯಗಳು ನಿಮ್ಮ ಮೇಲೆ ಪ್ರಭಾವ ಬೀರುತ್ತವೆ. ಆದ್ದರಿಂದ ಬೇರೆಯವರ ಮಾತುಗಳಿಗೆ ಪ್ರತಿಕ್ರಿಯೆ ನೀಡದೆ ನಿಮ್ಮ ಪ್ರಯತ್ನವನ್ನು ಮುಂದುವರೆಸಿ ಮತ್ತು ನಿಮ್ಮನ್ನು ನಂಬಿರಿ. ಧನ್ಯವಾದಗಳು.